Hello everyone, welcome back to my daily cooking vlog. ಇದು ಭಾನುವಾರದ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಶನಿವಾರ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ವಿ ಅಲ್ವಾ, ಸೊ ಅದರದ್ದು ದೇವ್ರದಕ್ಕೆ ಕಾಯಿ ಎಲ್ಲ ಹೊಡೆದಿರ್ತಾರಲ್ಲ, ಅದೆಲ್ಲ ತುರ್ದು ಇಡ್ತಾ ಇದ್ದೀನಿ ನಾನಿಲ್ಲಿ. ಆಮೇಲೆ ಫ್ರೀ ಆದಮೇಲೆ ಅದರಲ್ಲಿ ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ಕಳ್ಸದ ಕಾಯಿ ಅಲ್ಲಿ ಮೇಲ್ಗಡೆ ಇಟ್ಟಿದ್ದೀನಿ. ಕಳ್ಸದ ಕಾಯಿ ಹಾಗೆ ಅಕ್ಕಿ ಏನು ಇಟ್ಟಿರ್ತಾರಲ್ಲ ಅದು, ಅದರಲ್ಲಿ ಸಿಹಿ ಪದಾರ್ಥ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿದರು. ಕೆಲಸದ ಮಧ್ಯದಲ್ಲಿ ಇದೊಂದು ಮುಗಿಸ್ಕೊಬಿಟ್ರೆ ಕಾಯಿ ಇಲ್ಲಾಂದರೆ ಬೇಗ ಸ್ಮೆಲ್ ಬಂದುಬಿಡುತ್ತೆ ಅಲ್ವಾ. ಬೇಸಿಗೆ ಸಹ ಬಿಸಿಲು ಜಾಸ್ತಿ ಇರೋದ್ರಿಂದ ಹೊರಗಡೆ ಇಟ್ಟರೆ ಅಷ್ಟು ಚೆನ್ನಾಗಿ ಬರಲ್ಲ. ತುರ್ದು ಒಂದು ಸ್ವಲ್ಪ ಫ್ರಿಜ್ನಲ್ಲಿ ಎತ್ತಿಟ್ಬಿಟ್ರೆ ಬೇಕು ಅಂದಾಗ ಅದರಲ್ಲಿ ಕೊಬ್ಬರಿ ಮಿಠಾಯಿ ಮಾಡ್ಕೋಬೋದು ಅಂತ. ಇಲ್ಲಿ ಬೆಳಗ್ಗೆ ತಿಂಡಿಗೆ ನಮ್ಮ ಅತ್ತೆ ಬಂದಿದ್ದರು, ಉಳ್ಕೊಂಡಿದ್ರು ಅಂತ ಹೇಳಿದ್ನಲ್ಲ, ಅವರು ಹಲಸಿನ ಬೀಜದ ಚಟ್ನಿ ಮಾಡ್ತಾಯಿದ್ದಾರೆ. ನಾನು ಫಸ್ಟ್ ಟೈಮ್ ಕೇಳಿದ್ದು, ಸೊ ಹಾಗಾಗಿ ಇಲ್ಲ ಚೆನ್ನಾಗಿರುತ್ತೆ ಅಂತ ಅಂತ ಅಂತಿದ್ರು. ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು 20ರಿಂದ 25 ಆಗೋಷ್ಟು ಇಲ್ಲಿ ಹಲಸಿನ ಬೀಜನ ಚೆನ್ನಾಗಿ ಹುರಿದು ತೆಗೆದಿಟ್ಕೊಂಡಿದ್ದಾರೆ. ಹಾಗೆ ಮೆಣಸಿನ್ಕಾಯಿ ಏನು ತೊಗೊಂಡಿದ್ರಲ್ಲ ಅದನ್ನೂ ಸ್ವಲ್ಪ ಹುರಿದು ಮಿಕ್ಸರ್ ಜಾರಿಗೆ ಹಾಕ್ಕೋಬೇಕು. ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಂದು 4ರಿಂದ 5 ಎಸಳು ಆಗುವಷ್ಟು ಬೆಳ್ಳುಳ್ಳಿ, ಹಾಗೆಯೇ ಮೆಣಸಿನ್ಕಾಯಿ ಏನು ಹುರಿದಿಟ್ಟಿದ್ರಲ್ಲ ಸ್ವಲ್ಪ ಅಷ್ಟೇ ಬೆಚ್ಚಗಾಗೋವರೆಗೂ ಹುರ್ಕೊಂಡು ಅದನ್ನು ಸಹ ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು, ಕಾಯಿ ಫ್ರೆಶ್ಶಾಗಿ ಅವಾಗಿನ್ನೂ ತುರಿದಿಟ್ಟಿದ್ನಲ್ಲ ಒಂದು ಹಿಡಿ ಆಗುವಷ್ಟು ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಹುಣಸೆಹಣ್ಣು, ಇವೆಲ್ಲ ನಾರ್ಮಲ್ ನಾವು ಏನೇನು ಚಟ್ನಿಗೆ ಹಾಕ್ತೀವಲ್ವ ಅದನ್ನೇ ಹಾಕ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಹುರಿದಿಟ್ಕೊಂಡಿರ್ತಾರಲ್ಲ ಹುಣಸೆಹಣ್ಣಿನ ಬೀಜ ಅನ್ನೋಕೆ ಹೋಗ್ತಿದ್ದೆ ನಾನಿವಾಗ, ಹಲಸಿನ ಹಣ್ಣಿನ ಬೀಜ, ಅದು ಚೆನ್ನಾಗಿ ಆರಿದ ನಂತರ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಪೀಸ್ ಮಾಡಿ ಹಾಕ್ತಾಯಿದ್ದಾರೆ. ನನಗೆ ಈ ರೆಸಿಪಿ ಆ್ಯಕ್ಚುಲಿ ಗೊತ್ತೇ ಇರಲಿಲ್ಲ, ಬಟ್ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಇದು ಒಂದು ಹೊಸ ರೆಸಿಪಿ ಅಂತ ಅನ್ನಿಸ್ತು. ಯಾರೆಲ್ಲ ಟ್ರೈ ಮಾಡಿದ್ದೀರಾ ಇದನ್ನು, ಅಥವಾ ನಂತರ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಫಸ್ಟ್ ಟೈಮ್. ಸೊ ಇನ್ಮೇಲೆ ಈ ರೀತಿ ಹಲಸಿನ ಹಣ್ಣು ಸಿಕ್ಕಿದಾಗ ಬೀಜದಲ್ಲಿ ಈ ರೀತಿ ಚಟ್ನಿ ನಾನು ಕಾಮನಾಗಿ ಮಾಡ್ಕೊಂಡೇ ಮಾಡ್ಕೋತೀನಿ. ಅದರ ಜೊತೆಗೆ ರೊಟ್ಟಿ ಮಾಡ್ತಾಯಿದ್ದಾರೆ. ಅವ್ರು ರೊಟ್ಟಿ ತುಂಬ ಚೆನ್ನಾಗಿ ಹಾಕ್ತಾರೆ, ಗರ್ಗರಿಯಾಗಿರುತ್ತೆ ಚೆನ್ನಾಗಿ. ನಂತರ ನಾನು ಮುದ್ದೆ ರೊಟ್ಟಿ ಮಾಡ್ತೀನಲ್ಲ, ಆ ರೀತಿ ಮಾಡಲ್ಲ ಅವರು. ಹಾಗೆಯೇ ಅನ್ನ, ಬಿಸಿ ನೀರು ಎಲ್ಲ ಕಲಿಸ್ಕೊಂಡು ರೊಟ್ಟಿ ಹಾಕ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಿತೈಷ್ಕೊಂಡು ರೊಟ್ಟಿ ಅಂದರೆ ಯಾರು ಇಷ್ಟ ಇಲ್ಲ ಹೇಳಿ? ಈ ಹಾಸನ ಮಲೆನಾಡು ಕಡೆ ಇರೋರಿಗೆ ರೊಟ್ಟಿ 3 ಹೊತ್ತು ಕೊಟ್ರು ತಿಂತಾರೆ, ಅಷ್ಟಿಷ್ಟ. ನಮ್ಮ ಮನೆಯಲ್ಲೂ ಅಷ್ಟೇ, ರೊಟ್ಟಿ ಅಂದರೆ ಸಾಕು, ಏನೂ ಮಾತಾಡಲ್ಲ. ಯಾವುದಾದ್ರೂ ಪಲ್ಯ ಇದ್ದರೂ ಓಕೆ, ಚಟ್ನಿ ಇದ್ದರೂ ಓಕೆ, ಇಲ್ಲ ಜಸ್ಟ್ ಮೊಸರಿದ್ರೂ ಓಕೆ, 3 ಹೊತ್ತು ರೊಟ್ಟಿ ತಿಂತಾರೆ. ಇಲ್ಲಿ ಫಸ್ಟ್ ಹಿತೈಷ್ಗೆ ತಿನ್ನೋಕ್ಕೆ ಕೊಟ್ಟೆ, ಅವ್ನು ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ಅಂತಿದ್ದ. ಹಾಗೆ ಬೆಳಗ್ಗೆಯಿಂದ ಬರೀ ಕಾರ್ಟೂನೇ ನೋಡ್ತಾ ಇದ್ದ. ಪ್ರದೀಪ್ ಬಂದುಬಿಟ್ಟು, ಏನು ಬರೀ ಕಾರ್ಟೂನ್ ನೋಡ್ತೀಯ, ಬಾಯಲ್ಲಿ ನಿಂಗೆ ಒಳ್ಳೆ ಫಿಲಮ್ ಹಾಕ್ಕೊಡ್ತೀನಿ ನೋಡುವಂತೆ ಅಂತ ಅಂದ್ಬಿಟ್ಟು ಭಕ್ತ ಪ್ರಹ್ಲಾದ ಫಿಲಮ್ ಹಾಕಿ ಕೊಟ್ಟಿದ್ದಾರೆ. ಎಷ್ಟು ಇಂಟ್ರೆಸ್ಟಿಂದ ನೋಡ್ತಾ ಇದ್ದ ಗೊತ್ತಾ ಮೂವಿನ, ತುಂಬ ಚೆನ್ನಾಗಿದೆ ಅಂತ ಅಂತಿದ್ದ ಕೊನೆಗೆ.
ಅಲ್ಲಿ ಚಿಕ್ಕಮ್ಮ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ಅತ್ತೆ ಮಿಕ್ಕಿದ ರೊಟ್ಟಿ ಹಾಕ್ತಾ ಇದ್ದಾರೆ. ಪೂಜೆ ಮನೆಯಲ್ಲಿ ಅಂತ ಅಂದಮೇಲೆ ಈ ರೀತಿ ಹಣ್ಣುಗಳೆಲ್ಲ ಮಿಕ್ಕೊಳ್ಳೋದು ಇದ್ದೇ ಇರುತ್ತೆ. ಭಾನುವಾರನೇ ಆಗಿರೋದ್ರಿಂದ ಅವತ್ತೇ ಹೋಗ್ತೀವಿ ಊರಿಗೆ ಅಂತ ಅಂತಿದ್ರು ಇಬ್ಬರೂ. ಸೊ ಬಸ್ಸಲ್ಲಿ ಹೋಗ್ತೀವಿ ಬಿಡು ಅಂತ ಅಂತಿದ್ರು. ಬಟ್ ಪ್ರದೀಪ ನನಗೂ ಹೇಗಿದ್ರು ರಜೆ ಇದೆ, ನಾನು ಡ್ರಾಪ್ ಮಾಡಿ ಬರ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು ಫಸ್ಟ್ ಅತ್ತೆ ಊರಿಗೆ ಹೋಗ್ಬಿಟ್ಟು ಅತ್ತೆಯವ್ರನ್ನ ಡ್ರಾಪ್ ಮಾಡಿ ಅಲ್ಲಿಂದ ನಮ್ಮ ಅಂಬಿ ಆಂಟಿ, ಅಂದರೆ ಅವ್ರ ಹೆಸರು ಅಂಬಿಕಾ ಅಂತ, ಅವ್ರ ಮನೆಗೆ ಡ್ರಾಪ್ ಮಾಡೋದು ಅಂತ ಹೇಳಿ ಫಸ್ಟ್ ಇಲ್ಲಿ ಊರಿಗೆ ಹೋದ್ವಿ ನಮ್ಮ ಅತ್ತೆ ಮನೆಗೆ. ಮಧ್ಯಾಹ್ನದ ಊಟದ ಟೈಮ್ ಆಗಿರೋದ್ರಿಂದ ಊಟನೂ ಮಾಡ್ಕೊಂಡು ಹೋಗ್ಬಿಡೋಣ ಇಲ್ಲೇ ಅಂತ ಅಂದ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತಿದ್ವಿ ಅಷ್ಟೇ, ಒಂದು 15 to 20 minutes ಇದ್ವಿ ಅಷ್ಟೇ. ಯಾಕೆಂದರೆ ಟೈಮ್ ಇರಲಿಲ್ಲ ಜಾಸ್ತಿ ಹೊತ್ತು ಇರೋದಕ್ಕೆ ಅಲ್ಲಿ. ಮತ್ತೆ ವಾಪಸ್ ಬಂದು ಹಿತೇಶ್ನ ನಾನು ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗಬೇಕಾಗಿತ್ತು 3:30 3:45ಗೆ. 2 ಡೇಸಿಂದನೂ ಅವ್ನು ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗೇ ಇರಲಿಲ್ಲ. ಹಾಗಾಗಿ ಹೋಗಿದ್ದ ಕೂಡಲೇ ಅಲ್ಲಿ ನನ್ನ ಮೈದ್ನನ ಮಕ್ಕಳು ಮಲಗಿದ್ರು. ಹಿತೇಶ್ ಸ್ವಲ್ಪ ಬೇಜಾರು ಮಾಡ್ಕೋತಾ ಇದ್ದ, ಇಬ್ಬರು ಮಲಗಿಬಿಟ್ಟಿದ್ದಾರೆ, ನನ್ನ ಜೊತೆ ಆಟ ಆಡೋಕ್ಕೆ ಯಾರೂ ಇಲ್ಲ ಅಂತ. ಸೊ ಅವ್ರನ್ನ ಸ್ವಲ್ಪ ಎಬ್ಬಿಸ್ತಾ ಇದ್ದೆ, ಬಟ್ ಎದ್ದರು ಆಮೇಲೆ ಒಂದು 5-10 ನಿಮಿಷ ಬಿಟ್ಕೊಂಡು ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹಾಗೇ ನಮ್ಮ ಆಂಟಿನ ಬಿಟ್ಬಿಟ್ಟು ಬರೋಣ ಅಂಥೇಳಿ ಬೇರಿಯಾ ಅವ್ರದ್ದು KR ನಗರದ ಹತ್ರ ಬೇರಿಯಾ ಇದೆಯಲ್ಲ ಅಲ್ಲಿಗೆ ಹೋಗಿ ಹಳ್ಳಿ ಮೈಸೂರು ಮೇಲೆ ಅವರನ್ನು ಸಹ ಬಿಟ್ಟು ವಾಪಸ್ ಹಾಸನಿಗೆ ಬಂದು ಹಿತೈಷ್ನ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡೋಗಿ ಅಲ್ಲೊಂದು 2 ಅವರ್ಸ್ ಇದ್ದು ವಾಪಸ್ ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ ಒಂದು 6:30 ಆಗಿತ್ತು. ಶನಿವಾರನೇ ಸ್ವಲ್ಪ ಸುಸ್ತೆಲ್ಲ ಆಗಿರುತ್ತೆ, ಮನೆಯಲ್ಲಿ ಫಂಕ್ಷನ್ ಅಂತ ಅಂದರೆ ಎಷ್ಟು ಓಡಾಟ ಇದ್ದೇ ಇರುತ್ತೆ ಅಂತ ಗೊತ್ತು. ಆ್ಯಂಡ್ ಭಾನುವಾರನೂ ಸಹ ಬಿಸಿಲಲ್ಲಿ ಈ ರೀತಿ ಕಾರಲ್ಲೆಲ್ಲ ತಿರುಗಾಡ್ಬಿಟ್ವಲ್ಲ, ತುಂಬ ಸುಸ್ತಾಗಿತ್ತು. ರಾತ್ರಿಗೆ ಏನಾದರೂ ಹೊರಗಡೆಯಿಂದ ತರಿಸ್ಕೊಳ್ಳೋಣ ಅಂತ ಅಂದೆ. ಬಟ್ ಹಿತೈಶು ಇಲ್ಲ ನಂಗೆ ರೊಟ್ಟಿನೇ ಮಾಡಿಕೊಡು ಅಂತ ಅಂದ. ಇನ್ನೇನು ಮಾಡೋದು, ಕೇಳ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ರೊಟ್ಟಿ ಬೆಳಗ್ಗೆ ನಮ್ಮ ಅತ್ತೆ ಮಾಡಿದ್ರಲ್ಲ ಅದೇ ರೀತಿ ರೊಟ್ಟಿ ಸಿಂಪಲ್ ಆಗಿರುತ್ತೆ, ಬೇಗ ಆಗಿಬಿಡುತ್ತೆ, ಬರೀ ಬಿಸಿ ನೀರು ಕಲಸಿ ಮಾಡೋದು ಅಂತ ಅದನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಟೊಮೆಟೊ ಕಾಯಿದು ಚಟ್ನಿ ಮಾಡ್ತಾಯಿದ್ದೀನಿ. ಟೊಮೆಟೊ ಚಟ್ನಿ, ಕಾಯಲ್ಲ, ಟೊಮೆಟೊ ಹಣ್ಣಿನ ಚಟ್ನಿನೇ ಇದು. ಒಂದು 4 ಟೊಮೆಟೊ ಹಣ್ಣನ್ನು ಪೀಸ್ ಮಾಡಿ ಹಾಕಿದ್ದೀನಿ. ಅದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಹಿಡಿ ಆಗುವಷ್ಟು ಕಾಯಿ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಕೊಳ್ಳಿ. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತು, ನಾನು ಬರೀ ಕರಿಬೇವಿನ ಎಲೆ ಮಾತ್ರ ಹಾಕಿದ್ದೀನಿ. ಇದನ್ನು ನೀರೇನು ಹಾಕ್ದೇ ತರಿ ತರಿಯಾಗಿ ಸ್ವಲ್ಪ ರುಬ್ಬಿಟ್ಕೋಬೇಕು. ಇದಕ್ಕೆ ಫೈನಲ್ ಆಗಿ ಈರುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಟು ಮಾಡೋದಷ್ಟೇ, ತುಂಬಾ ಚೆನ್ನಾಗಿರುತ್ತೆ ಇದು. ನಮ್ಮ ಮನೆ ಹತ್ರ ನಾನು ಹೇಳಿದ್ನಲ್ಲ ಮಮತಾ ಅಂತ ಇದ್ದಾರೆ, ರಂಗೋಲಿ ಬಿಟ್ಕೊಟ್ಟಿದ್ರು ನೋಡಿ ಹಬ್ಬದ ದಿನ. ಅವ್ರ ಹತ್ರ ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳ್ಕೊಟ್ಟಿದ್ದಂಥ ರೆಸಿಪಿ. ಹೀಗೆ ಒಬ್ಬೊಬ್ರ ಹತ್ರ ಒಂದೊಂದು ತಿಂಡಿಗಳನ್ನ ಕಲಿತಾ ಇರ್ತೀವಿ ಅಲ್ವಾ. ಇದೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅವರು ದೋಸೆ ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ ಕಾವ್ಯ, ಮಾಡಿ ನೋಡಿ ಅಂತ ಅಂದರು. ಸೊ ಇವತ್ತು ಹೇಗೆ ಇದ್ದರು ರೊಟ್ಟಿಗೇನೂ ಇರಲಿಲ್ವಲ್ಲ, ಇದನ್ನೇ ಮಾಡಿದೆ, ತುಂಬಾ ಚೆನ್ನಾಗಿತ್ತು ಮಾತ್ರ.
ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕಿ ಈರುಳ್ಳಿ ಫ್ರೈ ಆಗ್ತಿದ್ದ ಹಾಗೆಯೇ ರುಬ್ಕೊಂಡಿದ್ದಂಥ ಮಸಾಲೆ, ಸ್ವಲ್ಪ ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಸ್ವಲ್ಪ ಅದು ಎಣ್ಣೆ ಏನು ಹಾಕಿರ್ತೀವಲ್ವ ಅದೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸಿದ್ರೆ ಆಯಿತು, ಟೊಮೆಟೊ ಚಟ್ನಿ ರೆಡಿ ಆಗಿಬಿಡುತ್ತೆ. ಅದು ಕುದಿ ಬಂದು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ನಾನು ರೊಟ್ಟಿ ತಟ್ಬಿಡೋಣ ಅಂತ ಅಂದ್ಬಿಟ್ಟು ಬಿಸಿ ಬಿಸಿ ಎಲ್ಲರಿಗೂ ಆಗ್ತಾಯಿದ್ದ ಹಾಗೆಯೇ ಕೊಟ್ಬಿಡ್ಬೋದು ಅಂತ ಸ್ವಲ್ಪ ಸ್ವಲ್ಪ ಹಿಟ್ಟಿಗೆ ನಾನು ನೀರನ್ನು ಕಲಿಸ್ಕೊಂಡು ಇಲ್ಲಿ ರೊಟ್ಟಿ ತಟ್ತಾ ಇದ್ದೀನಿ. ಇದನ್ನು ಸಹ ತುಂಬ ಚೆನ್ನಾಗಿರುತ್ತೆ. ಆದರೆ ಏನಂದರೆ ಬಿಸಿ ಬಿಸಿನಲ್ಲೇ ತಿನ್ಬಿಡಬೇಕು. ಸ್ವಲ್ಪ ತಣ್ಣಗಾಯಿತು ಅಂದ್ರೂ ರೊಟ್ಟಿ ಎಲ್ಲ ಗಟ್ಟಿ ಆಗಿಬಿಡುತ್ತೆ. ತುಂಬ ಕ್ರಿಸ್ಪಾಗಿ ತಿನ್ನೋರು, ಗಟ್ಟಿ ರೊಟ್ಟಿ ಇಷ್ಟಪಡೋರಿಗೆ ಇಷ್ಟ ಆಗ್ಬೋದು, ಆದರೆ ಅಷ್ಟು ಸಾಫ್ಟ್ ಇರೋದಿಲ್ಲ ಈ ರೊಟ್ಟಿ. ಇಲ್ಲಿ ನೋಡಿ, ಈ ಕಡೆ ರೊಟ್ಟಿ ರೆಡಿ ಆಗುವಷ್ಟರಲ್ಲಿ ಆ ಕಡೆ ಟೊಮೆಟೊ ಚಟ್ನಿ ಸಹ ಚೆನ್ನಾಗಿ ಕುದ್ದು ಎಣ್ಣೆ ಎಲ್ಲ ಬಿಟ್ಕೊಂಡಿತ್ತು. ಸೊ ಆ ಕಡೆ ರೊಟ್ಟಿನೂ ರೆಡಿ ಆಯಿತು, ಆ ಕಡೆ ಚಟ್ನಿನೂ ಸಹ ರೆಡಿ ಆಯಿತು. ಹಿತೈಷು ತುಂಬಾ ನಿದ್ದೆ ಬರಂಗೆ ಮಾಡ್ತಾಯಿದ್ದ, ಯಾಕೆಂದರೆ ಅವನೂ ಸಹ ನಮ್ಮ ಜೊತೆ ಫುಲ್ ಟ್ರಾವೆಲ್ ಮಾಡಿ ಸ್ವಿಮ್ಮಿಂಗ್ ಎಲ್ಲ ಮಾಡಿಕೊಂಡು ಬಂದಿದ್ದ ಅಲ್ವಾ. ಸಂಜೆ ಮತ್ತೆ ಆಟಾಡೋಕ್ಕೆ ಅಂತ ಹೊರಗಡೆ ಹೋಗಿದ್ದ, ರೆಸ್ಟೇ ಮಾಡಿರಲಿಲ್ಲ ಅವನು. ಸೊ ಫಸ್ಟ್ ಅವನಿಗೆ ಡಿನ್ನರ್ಗೆ ರೊಟ್ಟಿ ಹಾಕ್ಕೊಟ್ಟೆ. ರೊಟ್ಟಿ ಅಂದರೆ ನಮ್ಮ ಮನೇಲಿ ಮೊದಲೇ ಹೇಳಿದ್ನಲ್ಲ, 3 ಹೊತ್ತು ಕೊಟ್ಟರು ಏನೂ ಮಾತಾಡದೆ ತಿಂತಾರೆ, ಅಷ್ಟು ಇಷ್ಟ ನಮ್ಮ ಮನೆಯಲ್ಲಿ. ಏನೂ ಇಲ್ಲ ಅಂದ್ರೂ ಬರೀ ರೊಟ್ಟಿಗೆ ಒಂದು ಸ್ವಲ್ಪ ತುಪ್ಪ, ಹಾಗೆಯೇ ರೆಡ್ ಚಿಲ್ಲಿ ಪೌಡರು, ಉಪ್ಪು ಎಲ್ಲ ಹಾಕಿ ಕಲಿಸ್ಬಿಟ್ಟು ರೊಟ್ಟಿ ಮೇಲೆ ಆ ಖಾರನ ಸವರ್ಬಿಟ್ಟು ಕೊಟ್ರು ಅಷ್ಟೇ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಆ ಖಾರ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ರಾತ್ರಿ ಊಟ ಎಲ್ಲ ಮಾಡಿ ಫಂಕ್ಷನ್ಗೆ ತಂದಿದ್ದಂಥ ಐಸ್ ಕ್ರೀಮ್ಸ್ ಎಲ್ಲ ಸ್ವಲ್ಪ ಮಿಕ್ಕಿತ್ತಲ್ಲ, ಆ ಐಸ್ ಕ್ರೀಮ್ ಸ್ವಲ್ಪ ಖಾಲಿ ಮಾಡ್ತಾ ಇದ್ವಿ ನಾನು ಹಾಗೆ ಪ್ರದೀಪು. ಇಲ್ಲಿಗೆ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಹೇಗನ್ನಿಸ್ತು ಇವತ್ತಿನ ಎರಡು ರೆಸಿಪಿ ನನಗೆ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ, ಮತ್ತೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. Thank you.